Hi, welcome to my channel. ಇವತ್ತು ನಾನು ತುಂಬ ಹೆಲ್ದಿ ಆಗಿರುವಂತಹ ಎಲೆಗಳಿಂದ ಚಟ್ನಿ ಮಾಡೋದನ್ನು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ katne ಅಂತಲೂ ಕೂಡ ಹೇಳ್ತಾರೆ. ಇದಕ್ಕೆ ನಾನು ಇದಕ್ಕೆ kanne kudi ಅಂತ ಅಥವಾ swarlekudi ಅಂತಾರೆ. ಹಾಗೆ Elavarige ಸ್ವಲ್ಪ ಕಾಕಿ ಹಣ್ಣು ಅಂತ ಬರುತ್ತಲ್ವ, ಅದರ ಎಲೆಗಳು, ಹಾಗೆ ಪೇರಲೆ ಚಿಗುರದ ಎಲೆಗಳು, ಹಾಗೆ ದುಂಡು ಮಲ್ಲಿಗೆ ಎಲೆ, ಪತ್ರೆ, ಮತ್ತೆ ಇದು ಎಲ್ಲಾನು ಹಾಕಿ ಫಸ್ಟ್ ಎಲ್ಲಾನು ಫ್ರೈ ಮಾಡ್ಕೊಳ್ತೀನಿ. ಇದಕ್ಕೆ ನಾನು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕೊಂಡಿದ್ದೀನಿ. ಆದ ನಂತರ ಒಂದು ಸ್ಪೂನ್ ಆಗುವಷ್ಟು ಅಥವಾ ಒಂದೂವರೆ ಎರಡು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇದು ಈಗ ಚಳಿಗಾಲದಲ್ಲಿ ಮಳೆಗಾಲದಲ್ಲೆಲ್ಲ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗಿರುತ್ತೆ, ಶೀತ ಇದ್ದಾಗೆಲ್ಲಾನು ಕೂಡ. ಇದಕ್ಕೆ ಒಂದು ಸ್ವಲ್ಪ ಬೋಳ್ಕಾಳು ಹಾಕೊಂಡಿದ್ದೀನಿ. ಹಾಗೇನೆ ಒಂದು ಸ್ವಲ್ಪ ಸೂಜಿ ಮೆಣಸು ಅಥವಾ ಚಿಟ್ಟ ಮೆಣಸು ಅಂತ ಹೇಳ್ತಾರೆ, ಚಿಕ್ಕ ಚಿಕ್ಕದಾಗಿ ಬರುತ್ತಲ್ವ, ಅದನ್ನ ಹಾಕೊಂಡಿದ್ದೀನಿ. ಅದಾದ ನಂತರನೇ ಒಂದೊಂದು ಎಲ್ಲ ಎಲೆಗಳನ್ನು ಹಾಕೊಳ್ತೀನಿ. ಪೇರ್ಲೆ ಎಲೆ, kanne kudi, ಹಾಗೇನೆ ದುಂಡು ಮಲ್ಲಿಗೆ ಎಲೆ ಎಲ್ಲ ಕೂಡ ಚಿಗುರದ ಎಲೆಗಳನ್ನ ನಾನು ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ಎಲ್ಲಾನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಐದು ನಿಮಿಷ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನ ಈಗ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ನೋಡಿ, ಈಗ ತಣ್ಣಗಾಗಿದೆ, ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀನಿ. ಇದಕ್ಕೆ ಈಗ ನಾನು ವಾಟೆಕಾಯಿ ಪೌಡರ್ ಅಂತ ಬರುತ್ತಲ್ವ, ಅದನ್ನ ಒಂದ್ ಸ್ಪೂನ್ ಆಗೋಷ್ಟು ಹಾಕೊಂಡಿದ್ದೀನಿ. ಅದಿಲ್ಲ ಅಂದ್ರೆ ಹುಣಸೆಹಣ್ಣು ಕೂಡ ಹಾಕೊಳ್ಬೋದು, ಬಟ್ ಹುಣಸೆಹಣ್ಣಿಗಿಂತ ಇದು ವಾಟೆಕಾಯಿ ಪುಡಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಹುಳಿಗೆ. ಹಾಗೇನೆ ಒಂದ್ ಎರಡು ಮೂರು ಬೆಳ್ಳುಳ್ಳಿ ಹೆಸರನ್ನ ಹಾಕೊಂಡಿದ್ದೀನಿ, ಸ್ವಲ್ಪ ಚೆನ್ನಾಗಿದಾಗ್ಲಿ ಅಂತ ಹೇಳಿ. ಒಂದ್ ಸ್ವಲ್ಪ ಉಪ್ಪು ಹಾಕೊಂಡು ಇದನ್ನ ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ ಈ ತರ. ಈಗ ಒಂದು ಫ್ರೈ ಪ್ಯಾನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು, ಎಣ್ಣೆ ಕಾದ ನಂತರ ಎಣ್ಣೆ ಕಾದ ನಂತರ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕೊಳ್ತಾ ಇದ್ದೀನಿ. ಹಾಗೇನೆ ಒಂದ್ ಎಂಟರಿಂದ ಹತ್ತು ಬೆಳ್ಳುಳ್ಳಿ ಹೆಸರುಗಳನ್ನ ಜಜ್ಜಿ ಹಾಕೊಂಡಿದ್ದೀನಿ. ಇದು ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿದಾಗತ್ತೆ, ಹೆಲ್ದಿ. ಇದು ಬೆಳ್ಳುಳ್ಳಿ ಕೂಡ ಔಷಧಿಗೆ ಸೇರಿದಂತದ್ದೇ, ಹಾಗಾಗಿ ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ ನಂತರ ಈಗ ರುಬ್ಬಿಟ್ಕೊಂಡಿದ್ಮೇಲೆ ಆಮೇಲೆ ಇದನ್ನ ಹಾಕೊಳ್ತಾ ಇದ್ದೀನಿ ಸೊಪ್ಪಿನ ಎಲೆಗಳನ್ನ. ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಕುದಿ ಬರೋ ತನಕ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದನ್ನ ಈ ತರ ಕುದಿಸಿಟ್ಕೊಂಡ್ರೆ ಎರಡರಿಂದ ಮೂರು ದಿನ ಆದ್ರೂ ಇದು ಕೂಡ ಹಾಳಾಗಲ್ಲ, ಚೆನ್ನಾಗಿರತ್ತೆ. ಇದನ್ನ ನೀವು ಬಾಣಂತಿಯರಿಗೂ ಬೇಕಾದ್ರೂ ಇದನ್ನ ಕೊಡ್ಬೋದು, ಬೇರೆ ಏನೂ ಕೊಡಲ್ವಲ್ಲ. ಇದನ್ನ ಒಂದ್ ಸ್ವಲ್ಪ ಬೇಕಾದ್ರೆ ಹಾಕಿ ಕೊಟ್ರು ಕೂಡ ಇದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಎಲ್ಲಾ ಎಲೆಗಳು ಕೂಡ ತುಂಬಾ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಎಲೆಗಳೇನೆ ಎಲ್ಲಾನು ಕೂಡ.
ಇದನ್ನ ಈಗ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ ನಾನು. ಇದು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರು ಹೊಸಬರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.